ನಮಸ್ತೆ, ನಿಮ್ಮ ಹೆಸರು?
ಹಾಂ, ನಮಸ್ತೆ ಸರ್. Munegowda ಅಂತ.
ನನ್ನ ಹೆಸರು ರಾಜೇಶ್ ಅಂತ. ನಾವು ICL ಕಂಪ್ನಿಯಲ್ಲಿ ರೀಜನಲ್ ಕೆಲಸ ಮಾಡ್ತಾ ಇದ್ದೀನಿ. ನಿಮ್ಮ ಊರು ಎಲ್ಲ ಸ್ವಲ್ಪ ಹೇಳಿ ಪರಿಚಯ ಮಾಡ್ಕೊಳ್ಳಿ.
ಸರ್, ನಮ್ಮ pemshettahalli, Kolar ತಾಲೂಕು, ಕೋಲಾರ ಜಿಲ್ಲೆ, ಒಕ್ಲೇರು ಹೋಬಳಿ, pemshettahalli ಸೂಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರುತ್ತೆ ಸರ್.
ಹ್ಞೂ ಹ್ಞೂ ನೀವು ಎಷ್ಟು ಎಕರೆ ಹೂವಿನ ಗಿಡ ಹಾಕಿದ್ದೀರಾ?
ನಾವು ಒಂದು 7-8 ಎಕರೆ ಮಾಡಿದ್ವಿ ಸರ್.
ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ ನೀವು?
ನಾವು ಒಂದು 5-6 ವರ್ಷದಿಂದ ಬೆಳೀತಾ ಇದ್ವಿ.
5 ವರ್ಷದಿಂದ ಹೂವು ಬೆಳೀತಾ ಇದ್ದೀರಾ.
ಹೌದು ಸರ್.
ಈಗ ನಿಮ್ಗೆ ICL company ಇದೆ ಅಂತ ಹೆಂಗೆ ಗೊತ್ತಾಯ್ತು?
ಇದು ICL company ಅಂತ ಇದು ನಮ್ಮ ಹುಡುಗ ಒಬ್ಬರು ವರ್ಕ್ ಮಾಡ್ತಾಯಿದ್ರು ICL ಕಂಪ್ನಿಯಾಗೆ.
ಹ್ಞೂ
ಅವ್ರು ಒಂದು ಸರಿ ಬಂದು ಮೀಟ್ ಮಾಡಿದ್ರು.
ಹ್ಞೂ
ಒಂದು 4-5 ವೆರೈಟಿ ಐತೆ, ಯೂಸ್ ಮಾಡಿರಿ, ಒಳ್ಳೆ ರಿಸಲ್ಟ್ ಐತೆ ಅಂತ ಹೇಳಿದ್ರು.
ಹ್ಞೂ
ಆಯಿತು ತಗೊಂಬರ್ರಿ ಅಂತ ಹೇಳಿದ್ರೆ ಬಂದು ನಮಗೆಲ್ಲ
ಹ್ಞೂ ಈಗ ಭೂಮಿಗೆ ಬೆಡ್ ಪಾಲಿಥಿನ್ ಹಾಕೋದ್ಕಿಂತ ಮುಂಚೆ, ಮಲ್ಚಿಂಗ್ ಹಾಕೋದ್ಕಿಂತ ಮುಂಚೆ ಏನೇನು ಹಾಕಿದ್ರಿ ಗೊಬ್ಬರ ಇದಕ್ಕೆ?
ಇದು ಸೆಕೆಂಡ್ ಬೆಡ್ ಮಂಚಿಂಗು ಮಾಡಿ ನಾವು ಒಂದು ಬೆಳೆ ತೆಗೆದ್ಬಿಟ್ರೆ ನೆಕ್ಸ್ಟ್ ಬೆಳೆ ಮಾಡೋವಾಗ ನಮ್ಮ ಅವಿನಾಶ್ ಅಂತ ಬಂದಿದ್ರು ಹುಡುಗ್ರ, ಅವನೇ ICL company ಹುಡುಗ, ಅವನು ಅಣ್ಣ ಪಾಲಿಸಲ್ಫೇಟ್ ಅಂತ ಒಂದು ಗೊಬ್ಬರ ಐತೆ, ಅದು ಹಾಕು, ಸೆಕೆಂಡ್ ಬೆಡ್ಡಲ್ಲಿ ಒಳ್ಳೆ ಗಿಡ ಗ್ರೋತಿಂಗ್ ಬರುತ್ತೆ, ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿರುತ್ತೆ ಅಂದ್ರೆ ಒಂದು ಎಕರೆಗೆ ಒಂದು 6 ಮೂಟೆ ತಂದು ಅದು ಹಾಕಿ ಸ್ವಲ್ಪ ಉಳುಮೆ ಮಾಡಿಕೊಟ್ರೆ 5 ದಿವ್ಸಕ್ಕೆಲ್ಲ ಸಸಿ ನಾಟಿ ಮಾಡಿದರೆ ಗಿಡನೂ ಸತ್ತಿಲ್ಲ, ನೀಟಾಗಿ ಎಲ್ಲ ಅಂಟ್ಕೊಂಡೈತಿ, ಬೆಳೆನೂ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ICL company ಹುಡುಗ. ಹ್ಞೂ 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 ಚೆನ್ನಾಗಿ ಬಂದೈತೆ. ಡ್ರಿಪ್ಪಲ್ಲಿ ಏನೇನು ಕೊಟ್ಟಿದ್ದೀರಾ ಗೊಬ್ಬರಗಳು?
ಡ್ರಿಪ್ಪಲ್ಲಿ ಸರ್ ನಾವು ಫಸ್ಟು
ಹ್ಞೂ
ಸ್ಟಾರ್ಟ್ರ್ ಒಂದು ಸ್ಪ್ರೇ ಮಾಡಿಸಿದ್ನ.
ಸ್ಪ್ರೇ ಮಾಡಿದ್ದು ಸ್ಟಾರ್ಟ್ರು.
ಸ್ಟಾರ್ಟ್ರ್ ಒಂದು ಮಾಡಿದೆ.
ಹ್ಞೂ
ಆಮೇಲೆ ಯಾವುದೋ ಒಂದು ಗೊಬ್ಬರ ಅದು
ಹ್ಞೂ ಅದು 13 40 13 ಇಲ್ಲ 0 60 20 ಇದೆ.
ಇಲ್ಲ 13 40 13 ಮಾಡಿದರೆ ನೆಕ್ಸ್ಟ್ ಬಂದು ಅದೇ 60 0 60 20 60 ಪ್ಯಾಕಾಸೈಟ್ ಮಾಡಿದರೆ ಮೊನ್ನೆ ಬಂದು 8 24 24 ಮಾಡಿದ್ರಿ.
ಹ್ಞೂ 60 20 ಪೆಕಾಸಿಡ್. ಹ್ಞೂ 24 24 ಬ್ಲೂಮ್ ಅಂತ. ಹಾಂ, ಈಗ ಇದೆಲ್ಲ ಆಯಿತು.
ಬ್ಲೂಮ್ ಅಂತ 3 ಮಾಡಿದ್ರಿ ಸರ್. ಬ್ಲೂಮ್ ಮಾಡಿದ ನಂತರ ಇವಾಗ ಇದು ಬೂಸ್ಟ್ರನ್ನ
ಹ್ಞೂ ಇದು ಅಕ್ವಾಮರೈನಾ?
ಅಕ್ವಾಮಾರಿನ ಒಂದು ಸ್ಪ್ರೇ ಕೊಟ್ಟಿದ್ರಿ. ಸ್ಪ್ರೇ ಕೊಟ್ಟಾಗಿಂದ ಈ ಕಡ್ಡಿ ಮತ್ತು ಇವೆಲ್ಲ ಗ್ರೀನಿಶ್ ಬಂದೈತೆ.
ಸರಿ, ಈಗೆಲ್ಲ ಹ್ಞೂ ಈಗ ಅಕ್ವಾಮರೈನ್ ಮಾಡಿದ್ರಲ್ಲ ನೀವು, ನಿಮ್ಗೆ ಏನು ಅನ್ನಿಸ್ತಿದೆ ಸ್ಪ್ರೇ ಮಾಡಿದ್ಮೇಲೆ?
ಹಾಂ, ಇದು ಅಕ್ವಾಮಾರಿನ್ ಬಂದಾಗ ನಮ್ದು ಎಲ್ಲ ಸಿತ್ತು ಗಿಡದಲ್ಲಿ, ಹಳದಿ ಕಲರ್ ಇತ್ತು.
ಭಾಳ ಹಳದಿ ಕಲರು. ಹ್ಞೂ
ಇವಾಗ ಅದೆಲ್ಲ ಗ್ರೀನಿಶ್ ಬಂದೈತೆ, ಕಡ್ಡಿ ಗಿಡ್ಡಿ ಎಲ್ಲ ಸ್ವಲ್ಪ ಲಾಂಗ್ ಬಂದೈತೆ, ಚೆನ್ನಾಗೈತೆ ಕ್ವಾಲಿಟಿ ಎಲ್ಲನೂ.
ಹ್ಞೂ
ಇದು ರಿಸಲ್ಟ್ ಚೆನ್ನಾಗೈತೆ. ಅಕ್ವಾಮಾರಿನ್ ಮಾಡ್ಬೋದು, ಸ್ಪ್ರೇನೇ ಮಾಡ್ಬೋದು.
ಹ್ಞೂ ಇದನ್ನ ಎಷ್ಟು ಮಾಡಿದ್ರಿ ನೀವು ಅಕ್ವಾಮರೈನು?
ನಾವು 3 ml ಮಾಡಿದ್ರಿ ಸರ್.
3 ml, 1 litre 3 ml ಹಾಕೊಂಡು ಮಾಡಿದ್ದೀರ.
ಹ್ಞೂ, 3 ml ಮಾಡಿದ್ರಿ.
ಒಟ್ಟು ಇದು ನೀವು ಓವರ್ ಆಲ್ ರಿಸಲ್ಟ್ ನಿಮ್ಗೆ ಚೆನ್ನಾಗಿ ಅನಿಸಿದೆ.
ಚೆನ್ನಾಗೈತೆ ಸರ್. ಅದ್ರ ಜೊತೆ ಮಾಡಿಬಿಟ್ರಿ ಬೂಸ್ಟ್ ಜೊತೆಗೆ ಸಾಲೆ ಇದು ಡ್ರಿಪ್ ಗೊಬ್ಬರ ಬದಲು ಇದೇ ಒಂದು ಸ್ಪ್ರೇ ಕೊಟ್ಕೊಂಡ್ರೆ ನಮ್ಮದು ಒಂದು ಕೋಟ ಗೊಬ್ಬರ ಮಿಗ್ತೈತೆ.
ಹ್ಞೂ ಚೆನ್ನಾಗಿ, ಅಷ್ಟು ಚೆನ್ನಾಗಿ ಕೆಲಸ ಮಾಡಿದೆ.
ಹಾಂ, ಕೆಲಸ ಮಾಡ್ತೈತೆ,
ಅಂದರೆ ಗೊಬ್ಬರನ ಇರೋ ಭೂಮಿಗಿರೋ ತಾಕತ್ತು ಕೊಟ್ಟಿರೋ ಗೊಬ್ಬರನ ಎತ್ತು ಕೊಟ್ಟಿದೆ ಗಿಡಕ್ಕೆ.
ಎತ್ಕೊಟ್ಟೈತೆ.
ನಿಮ್ಮ ಎಲ್ಲ ಮಾಹಿತಿಯನ್ನು ಧನ್ಯವಾದಗಳು ಮುನೇಗೌಡರೇ.
ಹಾಂ, ಓಕೆ ಸರ್.